ಅಣ್ಣ ತಂಗಿಯ ಸಂಬಂಧ ಜನುಮ ಜನುಮದ ಅನುಬಂಧ ಅಂತಾರೆ. ತಂಗಿಗೆ ನೋವು ನಲಿವು ಸುಖ ದುಃಖದಲ್ಲಿ ಜೊತೆಯಾಗಿರೋನೇ ಸಹೋದರ. ಒಂದರ್ಥದಲ್ಲಿ ಹೇಳ್ಬೇಕು ಅಂದ್ರೆ ಅಣ್ಣ ಅಂದ್ರೆ ಬೆಸ್ಟ್ ಫ್ರೆಂಡ್ ಇದ್ದ ಹಾಗೆ. ಏನೇ ಇದ್ರೂ ಕೂಡ ಅಪ್ಪ ಅಮ್ಮನ ಬಳಿ ಮುಕ್ತವಾಗಿ ಹೇಳ್ಕೊಳ್ಳೋಕಾಗದೇ ಇದ್ರೂ ಅಣ್ಣನ ಹತ್ರ ಎಲ್ಲವನ್ನ ಹೇಳ್ಕೋಬಹುದು. ಆದ್ರೆ ಇದೇ ಅಣ್ಣ ತಂಗಿಯ ಬಾಂಧವ್ಯ ಇದೀಗ ಅಚ್ಚರಿಯ ಸನ್ನಿವೇಶವೊಂದಕ್ಕೆ ಸಾಕ್ಷಿಯಾಗಿದೆ. ಹೌದು, ಹದಿನೆಂಟು ವರ್ಷಗಳಿಂದ ದೂರವಿದ್ದ ಅಣ್ಣ ತಂಗಿ ಇನ್ಸ್ಟಾಗ್ರಾಮ್ ರೀಲ್ಸ್ನಿಂದಾಗಿ ಮತ್ತೆ ಒಂದಾಗಿರುವ ವಿಚಿತ್ರ ಮತ್ತು ಅಪರೂಪದ ಘಟನೆ ಬೆಳಕಿಗೆ ಬಂದಿದೆ. ಈ ಅಪರೂಪದ ಘಟನೆ UttarPradesh ದ Kanpur ದಲ್ಲಿ ನಡೆದಿದೆ. ತಂಗಿಯೊಬ್ಳು ಹದಿನೆಂಟು ವರ್ಷಗಳ ನಂತರ ಕಳೆದು ಹೋದ ತನ್ನ ಅಣ್ಣನನ್ನ ಇನ್ಸ್ಟಾಗ್ರಾಮ್ ರೀಲ್ಸ್ ಮೂಲಕ ಪತ್ತೆ ಹಚ್ಚಿದ್ದಾಳೆ. ಅಬ್ಬ ಅದ್ಹೇಗೆ ಅದು ಒಂದು ಬಾಲ್ಯದ ಫೋಟೋ ಹಿಡಿದು ಪೊಲೀಸ್ ಕೇಸು ಅಂತ ನಾವು ಹುಡುಕಾಟ ನಡೆಸಿದ್ರು ಒಂದೊಮ್ಮೆ ಹದಿನೆಂಟು ವರ್ಷದ ಹಿಂದಿನ ವ್ಯಕ್ತಿ ಇವನೇನಾ ಅಂತ ಗುರುತು ಹಚ್ಚೋದು ಬಹಳ ಕಷ್ಟ. ಅಂಥದ್ರಲ್ಲಿ ಹದಿನೆಂಟು ವರ್ಷದ ಹಿಂದೆ ಕಳೆದು ಹೋಗಿದ್ದ ಅಣ್ಣನನ್ನ ಒಂದು ಇನ್ಸ್ಟಾಗ್ರಾಮ್ನ ರೀಲ್ಸ್ ನೋಡಿ ಪತ್ತೆ ಹಚ್ಚಬೋದಾ? ಹೀಗೊಂದು ಪ್ರಶ್ನೆ ನಿಮ್ಮಲ್ಲೂ ಇರುತ್ತೆ ಅಲ್ವಾ? ಆದ್ರೆ ಇಲ್ಲೇ ಒಂದು ವಿಷಯ ಇರೋದು. ಹಾತಿಪುರ ಗ್ರಾಮದ ನಿವಾಸಿ ರಾಜ್ಕುಮಾರಿ ಅವರು ಎಂದಿನಂತೆ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ಗಳನ್ನ ಸ್ಕ್ರೋಲ್ ಮಾಡುವಾಗ ಎಲ್ಲೋ ನೋಡಿದ ಪರಿಚಿತ ಮುಖ ಆಕೆಗೆ ಕಂಡಿದೆ. ಆತನ ರೀಲ್ಸ್ ನೋಡ್ತಾ ಇದ್ದವಳಿಗೆ ಕಣ್ಣೀರು ಧಾರಾಕಾರವಾಗಿ ಸುರಿದಿದೆ. ಆಕೆ ನೋಡಿದ್ದು ಜೈಪುರ ಮೂಲದ ಹುಡುಗನ ರೀಲ್. ಆದ್ರೆ ಆತನ ಮುರಿದ ಹಲ್ಲನ್ನ ನೋಡಿದವಳಿಗೆ ಗೊತ್ತಾಗಿದ್ದೇನೆಂದ್ರೆ ಆತ ಬೇರಾರು ಅಲ್ಲ, ಹದಿನೆಂಟು ವರ್ಷದ ಹಿಂದೆ ಕಳೆದು ಹೋದ ತನ್ನ ತಮ್ಮ BalaGovind. ಹದಿನೆಂಟು ವರ್ಷದ ಹಿಂದೆ BalaGovind ಕೆಲಸ ಹುಡುಕ್ತಾ ಬೇರೆ ಊರಿಗೆ ಹೋಗಿದ್ದ. ದಿನಗಳು ಕಳೆದ ಹಾಗೆ ಜೈಪುರದಲ್ಲಿಯೇ BalaGovind ಹೊಸ ಜೀವನ ಕಟ್ಟಿಕೊಳ್ಳಲು ಆರಂಭಿಸಿದ್ದ. ಈಶ್ವರ್ ದೇವಿ ಎನ್ನುವ ಮಹಿಳೆಯನ್ನ ಮದುವೆಯಾದ ಬಳಿಕ ಎರಡು ಮಕ್ಕಳು ಕೂಡ ಆದ್ವು. ಅವರ ಇಡೀ ಜೀವನ ಬದಲಾದ್ರೂ ಚಿಕ್ಕಂದಿನಲ್ಲಿದ್ದ ಮುರಿದ ಹಲ್ಲು ಮಾತ್ರ ಹಾಗೆಯೇ ಉಳಿದುಕೊಂಡಿತ್ತು. ಹೊಸ ಜೀವನ ಕಂಡುಕೊಳ್ಳುವ ಹಾದಿಯಲ್ಲಿ ಬಾಲಗೋವಿಂದ್ಗೆ ಇನ್ಸ್ಟಾಗ್ರಾಮ್ನ ರೀಲ್ಸ್ ಮಾಡುವ ಗೀಳು ಹುಟ್ಟಿಕೊಂಡಿರುತ್ತೆ. ಜೈಪುರದ ವಿಶೇಷ ಸ್ಥಳಗಳ ಕುರಿತು ಈತ ರೀಲ್ ಮಾಡಲು ಆರಂಭಿಸಿದ್ದಾನೆ. ಇದರಲ್ಲಿ ಒಂದು ರೀಲ್ ಆತನ ತಂಗಿ ರಾಜ್ಕುಮಾರಿಯವರ ಮೊಬೈಲ್ ಫೀಡ್ಗೆ ತಲುಪಿದೆ. ಇದರ ಬೆನ್ನಲ್ಲೇ ತಂಗಿ ಮತ್ತು ಅಣ್ಣ ಒಂದಾಗಿದ್ದಾರೆ. ಆತನ ಮುಖಭಾವ, ಒಡೆದು ಹೋಗಿದ್ದ ಹಲ್ಲುಗಳ ಆಧಾರದಲ್ಲಿ ಇನ್ಸ್ಟಾದಲ್ಲಿ ರೀಲ್ಸ್ ಮಾಡುವವನು ತನ್ನ ಅಣ್ಣನೇ ಅಂತ ತಂಗಿ ಪತ್ತೆ ಹಚ್ಚಿದ್ದಾಳೆ. ಬಳಿಕ ಅವನನ್ನ ಸಂಪರ್ಕಿಸಿದಾಗ ಆತ ಬಾಲ್ಯದಲ್ಲಿ ಮನೆಯಿಂದ ದೂರವಾಗಿರುವ ವಿಚಾರ ಗೊತ್ತಾಗಿದೆ. ಕೊನೆಗೆ ಅಣ್ಣನನ್ನ ತನ್ನ ಮನೆಗೆ ಕರೆಸಿ ಆತನ ಹಣೆಗೆ ತಿಲಕವಿಟ್ಟು ಪ್ರೀತಿಯಿಂದ ಬರಮಾಡಿಕೊಂಡಿದ್ದಾಳೆ. ನೋಡಿದ್ರಲ್ಲ, ಇನ್ಸ್ಟಾಗ್ರಾಮ್ನಿಂದ ಅಥವಾ ಸೋಷಿಯಲ್ ಮೀಡಿಯಾದಿಂದ ಎಷ್ಟೋ ಸಂಬಂಧಗಳು ಹಾಳಾಗತ್ವೆ. ಎಷ್ಟೋ ಜನರ ಮುಖ ನೋಡೋದೇ ಬೇಡ ಅನ್ನುವಷ್ಟರ ಮಟ್ಟಿಗೆ ದ್ವೇಷ ಕೂಡ ಹುಟ್ಟಿಕೊಳ್ಳುತ್ತೆ. ಆದ್ರೆ ಅದೇ ಸೋಷಿಯಲ್ ಮೀಡಿಯಾದಿಂದ ಈಗ ದೂರಾಗಿದ್ದ ಸಹೋದರ ಸಹೋದರಿ ಒಂದಾಗಿದ್ದಾರೆ.